ನೀನೇ ನನ್ನ ಗುರುವು, ನೀನೇ ನನ್ನ ಇರುವು, ನೀನೇ ನನ್ನ ದೈವವು, ನೀನೇ ನನ್ನ ಜೀವವು. ನೀನೇ ನನ್ನ ಗುರುವು, ನೀನೇ ನನ್ನ ಇರುವು, ನೀನೇ ನನ್ನ ದೈವವು, ನೀನೇ ನನ್ನ ಜೀವವು. ನೀನೇ ನನ್ನ ಮಾತಾ, ನೀನೇ ನನ್ನ ದಾತ, ನೀನೇ ಬಂಧು ಬಳಗ, ನೀನೇ ಎಲ್ಲವೂ. ನೀನೇ ನನ್ನ ಮಾತಾ, ನೀನೇ ನನ್ನ ದಾತ, ನೀನೇ ಬಂಧು ಬಳಗ, ನೀನೇ ಎಲ್ಲವೂ. ಗುರುವು ನೀನೇ ನನ್ನ ಇರುವು, ನೀನೇ ನನ್ನ ದೈವವು, ನೀನೇ ನನ್ನ ಜೀವವು. ನೀನೇ ನನ್ನ ಗುರುವು, ನೀನೇ ನನ್ನ ಇರುವು, ನೀನೇ ನನ್ನ ದೈವವು, ನೀನೇ ನನ್ನ ಜೀವವು. ನೀನೇ ನನ್ನ ಮಾತಾ, ನೀನೇ ನನ್ನ ದಾತ, ನೀನೇ ಬಂಧು ಬಳಗ, ನೀನೇ ಎಲ್ಲವೂ. ನೀನೇ ನನ್ನ ಮಾತಾ, ನೀನೇ ನನ್ನ ದಾತ, ನೀನೇ ಬಂಧು ಬಳಗ, ನೀನೇ ಎಲ್ಲವೂ. ನೀನೇ ನನ್ನ ಗುರುವು, ನೀನೇ ನನ್ನ ಇರುವು, ನೀನೇ ನನ್ನ ದೈವವು, ನೀನೇ ನನ್ನ ಜೀವವು. ನೀನೇ ನನ್ನ ಗುರುವು, ನೀನೇ ನನ್ನ ಇರುವು, ನೀನೇ ನನ್ನ ದೈವವು, ನೀನೇ ನನ್ನ ಜೀವವು. ಮುಕ್ತಿ ಬೇಡಿ ಬಂದೆ, ಕೃಪೆಯ ಕೋರಿ ನಿಂದೆ, ನಿನ್ನ ಹರಕೆ ಒಂದೇ ಸಾಕೆನಗೆ ತಂದೆ. ಮುಕ್ತಿ ಬೇಡಿ ಬಂದೆ, ಕೃಪೆಯ ಕೋರಿ ನಿಂದೆ, ನಿನ್ನ ಹರಕೆ ಒಂದೇ ಸಾಕೆನಗೆ ತಂದೆ. ಎಲ್ಲೆಲ್ಲೂ ನೀ ತುಂಬಿರುವೆ, ನನ್ನಲ್ಲೂ ನೀನಿರುವೆ ನನಗೆ ತಾನಾಗಿರುವೆ ಓ ಘನ ಗುರುವೇ. ಎಲ್ಲೆಲ್ಲೂ ನೀ ತುಂಬಿರುವೆ ನನ್ನಲ್ಲೂ ನೀನಿರುವೆ ನನಗೆ ತಾನಾಗಿರುವೆ ಓ ಘನ ಗುರುವೇ. ನೀನೇ ನನ್ನ ಗುರುವು ನೀನೇ ನನ್ನ ಇರುವು ನೀನೇ ನನ್ನ ದೈವವು ನೀನೇ ನನ್ನ ಜೀವವು. ನಿನ್ನ ಹರಕೆ ನನಗೆ ರಕ್ಷೆ ನಿನ್ನ ನಾಮವೇ ದೀಕ್ಷೆ ನಿನ್ನ ದಾರಿ ನನಗೆ ನಕ್ಷೆ ಮತ್ತೆ ಭವಕ್ಕೆ ಬರುವುದೇ ಶಿಕ್ಷೆ. ನಿನ್ನ ಹರಕೆ ನನಗೆ ರಕ್ಷೆ ನಿನ್ನ ನಾಮವೇ ದೀಕ್ಷೆ ನಿನ್ನ ದಾರಿ ನನಗೆ ನಕ್ಷೆ ಮತ್ತೆ ಭವಕ್ಕೆ ಬರುವುದೇ ಶಿಕ್ಷೆ. ನಿನ್ನ ಅನುಗ್ರಹವಿರದೆ ನಾ ಉಸಿರಾಡಲಾರೆ ನಿನ್ನ ಆಶೀರ್ವಾದವಿರದೆ ಮುನ್ನಡೆಯಲಾರೆ. ನಿನ್ನ ಅನುಗ್ರಹವಿರದೆ ನಾ ಉಸಿರಾಡಲಾರೆ ನಿನ್ನ ಆಶೀರ್ವಾದವಿರದೆ ಮುನ್ನಡೆಯಲಾರೆ. ನೀನೇ ನನ್ನ ಗುರುವು ನೀನೇ ನನ್ನ ಇರುವು ನೀನೇ ನನ್ನ ದೈವವು ನೀನೇ ನನ್ನ ಜೀವವು. ಜಪವು ಎನಗೆ ಗೊತ್ತಿಲ್ಲ ತಪವು ಎನಗೆ ಬರುವುದಿಲ್ಲ ನೀ ಕೈಯ ಬಿಟ್ಟರೆ ಎನ್ನ ಕಾಯುವವರಿಲ್ಲ. ಜಪವು ಎನಗೆ ಗೊತ್ತಿಲ್ಲ ತಪವು ಎನಗೆ ಬರುವುದಿಲ್ಲ ನೀ ಕೈಯ ಬಿಟ್ಟರೆ ಎನ್ನ ಕಾಯುವವರಿಲ್ಲ. ಜಗತ್ತಿಗೆ ನೀನೇ ತಂದೆ ಎಲ್ಲ ಮಕ್ಕಳು ನಿನಗೊಂದೇ ಕೃಪೆಯ ತೋರಿ ಬಂದೆ ಮುಕ್ತಿ ನೀಡು ಇಂದೇ. ಜಗತ್ತಿಗೆ ನೀನೇ ತಂದೆ ಎಲ್ಲ ಮಕ್ಕಳು ನಿನಗೊಂದೇ ಕೃಪೆಯ ತೋರಿ ಬಂದೆ ಮುಕ್ತಿ ನೋಡು ಇಂದೇ. ಕಡು ಪಾಪಿ ನಾನಯ್ಯ ಸರ್ವಶಕ್ತ ನೀನಯ್ಯ ದಾರಿ ತೋರು ನನ್ನಯ್ಯ ಶ್ರೀ ಗುರುವೆ ಮಲ್ಲಯ್ಯ. ಕಡು ಪಾಪಿ ನಾನಯ್ಯ ಸರ್ವಶಕ್ತ ನೀನಯ್ಯ ದಾರಿ ತೋರು ನನ್ನಯ್ಯ ಶ್ರೀ ಗುರುವೆ ಮಲ್ಲಯ್ಯ. ನೀನೇ ನನ್ನ ಗುರುವು ನೀನೇ ನನ್ನ ಇರುವು ನೀನೇ ನನ್ನ ದೈವವು ನೀನೇ ನನ್ನ ಜೀವವು ನೀನೇ ನನ್ನ ಮಾತಾ ನೀನೇ ನನ್ನ ದಾತ ನೀನೇ ಬಂಧು ಬಳಗ ನೀನೇ ಎಲ್ಲವೂ ನೀನೇ ಎಲ್ಲವೂ ನೀನೇ ಎಲ್ಲವೂ.